ಲೋಕಸಭೆ ಎಲೆಕ್ಷನ್ ನಡೀತಾ ಇದೆ ಸರ್. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಮಾಸಡಿ ಗ್ರಾಮ. ನಾವು ಮಾಸಡಿ ಗ್ರಾಮದವ್ರು ಸರ್. ನಾವು ನಾಗರಾಜಪ್ಪ ಅಂತ.
ಏನ್ ನಿಮ್ಮ ಹೆಸರು?
ನಾವು ಹಂಗಾಗಿ ನಾವೆಲ್ಲ ಊರಿನ ಗ್ರಾಮಸ್ಥರು ಆಮೇಲೆ ಕಾರ್ಯಕರ್ತರು ಎಲ್ಲ ಸೇರಿ ಹೆಣ್ಮಕ್ಳು ಎಲ್ಲರನ್ನೂ ಕರೆ ಕೊಟ್ಕೊಂಡು ಇವತ್ತಿಂದ ಎಲ್ಲರಿಗೂ ಕಾಂಗ್ರೆಸ್ ಮತ ಕೊಡ್ರಿ ಅಂತ ಹೇಳಿ ಹೇಳ್ಕೊಂತ ಪ್ರಚಾರ ಮಾಡ್ಕೊಂತ ಬಂದವು ಸರ್. ನಾವು ಎಲ್ಲ ಕಾರ್ಯಕರ್ತರು ಸೇರ್ಕೊಂಡವು, ನಾವು ಒಬ್ಬರೇ ಅಲ್ಲ. ಹಂಗಾಗಿ ನಾವು ಏನು ಮಾಡಿದ್ರು ಸಿದ್ದರಾಮಣ್ಣರಿಗೆ ಸೌಲಭ್ಯ ಕೊಡ್ತಾರಂತ ಹೆಣ್ಮಕ್ಳು ಈಗಾಗಲೇ ಹೇಳಿಬಿಟ್ರು ನಿಮಗೆ.
ಅಲ್ಲ, ನೀವು ಹೇಳ್ಬೇಕು.
ನಾವು ಹೇಳ್ತೀವಿ, ಹೆಣ್ಮಕ್ಳಿಗೆ ಎರಡು ಸಾವಿರ ಫ್ರೀ ಮಾಡಿದ್ದಾರೆ, ಕರೆಂಟ್ ಫ್ರೀ ಮಾಡಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಭಾಗ್ಯಜ್ಯೋತಿ ಇವು ಹಲವಾರು ಮಾಡಿದ್ದಾರೆ. ಆಮೇಲೆ ಯುವಕರಿಗೆ ದುಡ್ಡು ವ್ಯವಸ್ಥೆ ಮಾಡಿದ್ದಾರೆ ಅವಕ್ಕೂ. ಹಂಗಾಗಿ ನಾವು ಎಲ್ಲರೂ ಕಾರ್ಯಕರ್ತರು ನಮ್ಮ ಗ್ರಾಮದಾಗಿರೋಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟರು ಹೆಣ್ಮಕ್ಳು ಸಮೇತ ಕಾಂಗ್ರೆಸ್ಸಿಗೆ ಮತ ನೀಡಬೇಕು ಅಂತ ನಾವಾಗಲೇ ರೂಪೇಶನ್ ರೂಪರೇಷನ್ ಮಾಡ್ಕೊಂಡಿದ್ದೇವೆ.
ಒಟ್ಟು ಪ್ರಭಾ ಮಲ್ಲಿಕಾರ್ಜುನ್ ತಮ್ಮ ಮತ.
ನಮ್ಮ ಮತ ಪ್ರಭಾ ಮಲ್ಲಿಕಾರ್ಜುನ್ಗೆ ಮತ ನಮ್ಮ ಎಲ್ಲರೂ.
ಅಂದ್ರೆ ಅವ್ರು ಗೆಲ್ಸಂತ ಕೆಲಸ ತಾವುಗಳು ಮಾಡಿ.
ಹೌದು ಹೌದು ಹೌದು. ದಾವಣಗೆರೆ ಪ್ರಭಾ ಮಲ್ಲಿಕಾರ್ಜುನ ಗೆಲ್ಸೋ ಅಂತ ಕೆಲಸ ಎಲ್ಲರೂ ಸೇರಿ ಮಾಡ್ತದೆ.
ಆಯ್ತು, ನಮಸ್ತೆ ಎಲ್ಲ ಕಾರ್ಯಕರ್ತರು ಸೇರಿದ್ರೆ
ಸರ್. ನಮಸ್ತೆ. ಭರ್ಮಪ್ಪ ಮಾಸ್ರಿ ಅಂತೇಳಿ ಸರ್ ನಮ್ಮ ಹೆಸರು. ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಕರ್ನಾಟಕ ರಾಜ್ಯ ರೈತ ಸಂಘದವ್ರು ನಾವು. ಆದರೂ ಕೂಡ ಈವರೆಗೂ ಬಿ ಜೆ ಪಿಯವರು ಏನೋ ಒಂದು ಮಾತುಗಳನ್ನು ಹೇಳ್ಕೊಂತ ಬರ್ತಿದ್ದಾರೆ.
ಏನ್ ಹೇಳ್ತಾರೆ?
ಎಪ್ಪತ್ತೈದು ವರ್ಷ ಆಗಿದೆ, ಕಾಂಗ್ರೆಸ್ನವ್ರು ಏನೂ ಮಾಡೋಕ್ಕಾಗ್ತಾಯಿಲ್ಲ, ದೇಶ ದಿವಾಳಿ ಆಗ್ತಾಯಿದೆ, ನಾವು ಹತ್ತು ವರ್ಷದಿಂದ ಭಾಳ ಅಭಿವೃದ್ಧಿ ಮಾಡಿದ್ವಿ ಅಂತೇಳಿ. ಇವತ್ತು ಬಡವರು ನೆಲ ಕಚ್ಚೋಗಿದ್ದಾರೆ. ಇವತ್ತು ಮಧ್ಯಮದ ವರ್ಗದವರು ಬಡವರಾಗಿದ್ದಾರೆ, ಶ್ರೀಮಂತರು ಅತಿ ಉತ್ತಮವಾದಂಥ ಶ್ರೀಮಂತರಾಗಿದ್ದಾರೆ. ಇವತ್ತು ನಾವೀಗ ಬಿ ಜೆ ಪಿ ಸರ್ಕಾರಕ್ಕೆ ನಾವು ಕೇಳಲಿಕ್ಕೆ ಒಂದು ಮಾತನ್ನು ಇಚ್ಛೆ ಪಡ್ತೀವಿ. ಹಿಂದೆ ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥ ಇಪ್ಪತ್ತಾರು ಡ್ಯಾಮ್ಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾವೆ. ಇವತ್ತು ಬಿ ಜೆ ಪಿಯವ್ರು ಮಾಡಿರ್ತಕ್ಕಂಥದ್ದು ಒಂದು ಡ್ಯಾಮ್ ಇಲ್ಲ, ಯಾವುದೇ ಅಭಿವೃದ್ಧಿ ಇಲ್ಲ. ಒಂದು ವಿಮಾನ ನಿಲ್ದಾಣ ಇರ್ಬೋದು, ಇವತ್ತು ಯಾವುದೋ ಒಂದು ರಾಮ ಮಂದಿರ ಹೇಳ್ತಿದ್ದಾರೆ, ಅದೇ ಇರ್ಬೋದು. ಅದು ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ಬಡ ಜನರಿಗೆ ಉಪಯೋಗ ಆಗದಿರ್ತಕ್ಕಂಥ ಕೆಲಸ ಅದು. ನುಡಿದಂತೆ ಏನು ನಡೆದಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ, ಆ ಕಾಂಗ್ರೆಸ್ಸನ್ನು ನಾವು ಅತಿ ಹೆಚ್ಚಿನ ಸಹಕಾರದಿಂದ ನಾವು ಅತಿ ಹೆಚ್ಚಿನ ಮತ ಕೊಟ್ಟು ಪ್ರಭಾ ಮಲ್ಲಿಕಾರ್ಜುನ ಅವರನ್ನು ಗೆಲ್ಸೋಂಥ ಕೆಲಸ ಮಾಡೋದಕ್ಕೆ ನಾವು ಶತಾಯಗತಾಯ ಪಣ ತೊಟ್ಟು ನಿಂತಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ವಿ ಸರ್.
ತಾವು ಹೇಳಿದ್ರಿ, ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನುಡಿದಂತೆ ನಡೆದಿದೆ ಅಂತ ಹೇಳಿ ತಾವು ಪದ ಬಳಕೆಯನ್ನ ಮಾಡಿದ್ರಿ.
ಹೌದು.
ಆ ಕಾಂಗ್ರೆಸ್ ಪಕ್ಷದವರು ಅಥವಾ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ನುಡಿದಂತ ನಡೆದಿದೆ ಅಂತ ಹೇಳಿ?
ಸರ್, ಇವತ್ತು ನೋಡಿ, ಗೃಹಲಕ್ಷ್ಮಿ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಶ್ರೀ ನಾರಿ ಶಕ್ತಿ ಅಂತೇಳಿ ಬಸ್ಸಿನ ಶಕ್ತಿ ಯೋಜನೆ ಅದನ್ನು ಮಾಡಿದರು. ವಿತ್ತು ವಿದ್ಯುತ್ತು ಮನೆಗೆ ಇನ್ನೂರು ಯೂನಿಟ್ ಕರೆಂಟ್ ಕೊಟ್ಟರು, ಯುವ ನಿಧಿ ಕೊಟ್ಟರು, ಐದು ಗ್ಯಾರಂಟಿಗಳನ್ನು ಪೂರ್ಣ ಸಂಪೂರ್ಣ ಸಕ್ಸಸ್ ಮಾಡಿದ್ದಾರೆ. ಇನ್ನು ಏನು ಕೊಡ್ಬೇಕು ಸರ್?
ಅವರು ಕೊಟ್ಟಂಥ ಭರವಸೆಗಳು ಸಂಪೂರ್ಣ ಎಲ್ಲವೂ ನಡೆಸ್ಕೊಟ್ಟಿದ್ದಾರೆ. ಅದು ಯಾವುದು ಅದೇ ಬಿ ಜೆ ಪಿ ಸರ್ಕಾರದವರು ಅವ್ರ ಹತ್ರ ಅಕ್ಕಿ ಇಟ್ಕೊಂಡು ಹುಳ ತಿಂದು ಹೋಗ್ತಿದ್ದಾವೆ, ಅಕ್ಕಿ ಕೊಡಲಿಲ್ಲ ಅಕ್ಕಿ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ದುಡ್ಡಾದರೂ ಕೊಟ್ಟಿದ್ದಾರೆ ಇವರು ಬಡವರಿಗೆ. ಅದಕ್ಕಿಂತ ಇನ್ನೂ ಏನು ಬೇಕು ಸರ್ ಗ್ಯಾರಂಟಿ?
ಕೇಂದ್ರ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ, ಕೇಂದ್ರ ಅಂದ್ರೆ ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ಒಂದು ಲಕ್ಷ ರು ಹಣವನ್ನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ನಿಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಪದವನ್ನ ಮಾಡಿದ್ರು, ಅದು ಗೊತ್ತಾ ತಮಗಳಿಗೆ?
ನಮಗೆ ಗೊತ್ತು ಸರ್, ಇವತ್ತು ರಾಜ್ಯದಲ್ಲಿ ಕರ್ನಾಟಕ ರಾಜ್ಯನ ಇಡೀ ದೇಶ ತಿರುಗಿ ನೋಡ್ತಾ ಇದೆ. ಇಲ್ಲೇನು ಭರವಸೆ ಇದೆಯೋ ಅದೇ ಭರವಸೆ ಇಡೀ ದೇಶಾದ್ಯಂತ ನಡೆಯುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಕೊಟ್ಟ ಮಾತನ್ನು ಉಳಿಸ್ಕೊಂಡೇ ಉಳಿಸುತ್ತೆ ಕಾಂಗ್ರೆಸ್ ಅನ್ನೋದು ನಮಗೆ ಸಂಪೂರ್ಣ ಭರವಸೆ ಇದೆ.
Thank you.
Masti ಗ್ರಾಮ ಪ ಮಾಸ್ಟಿ ಮಾಸ್ಟಿ ನಮ್ಮೂರು ಮಾಸ್ಟಿ ಅಂತೇಳಿ, ನಾವು ರಾಜು ಅಂತೇಳಿ ಮಾತಾಡೋದು. ಈಗ ಪ್ರೆಸ್ನಿಂದ ಬಂದಿರೋಂಥ ಅರವಿಂದಣ್ಣರಿಗೆ ನಮಸ್ಕಾರ ಸಲ್ಲಿಸುತ್ತಾ, ಏನಾಗಿದೆ ಅಂದರೆ ಇವತ್ತು ನಮ್ಮ ಮಾಸ್ಟಿ ಗ್ರಾಮದ ಪ್ರತಿಯೊಬ್ಬರು ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಇವತ್ತೆಲ್ಲ ಕಾರ್ಯಕ್ರಮ, ಇವತ್ತು ಏನು ಗ್ಯಾರಂಟಿ ಕಾರ್ಡ್ ಅಂತ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟೈತಿ, ಆ ಕಾರ್ಡನ್ನು ತಗೊಂಡು ಮನೆ ಮನೆ ಭೇಟಿಯಾಗಿ ಕಾರ್ಡ್ ಹಂಚುತ್ತಾ ಬಂದಿದ್ದೀವಿ. ಈಗ ಏನಪ್ಪ ನಮಗೆ ಈಗ ಕೆಲವೊಂದು ನಮ್ಮ ಹೊನ್ನಾಳಿ ತಾಲೂಕಲ್ಲಿ ಮಾತಾಡೋದು ವಂಶ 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 ಏನು ಒಂದು ಎರಡು ವಂಶಗಳು ಮಾತ್ರ ರಾಜಕೀಯ ಮಾಡ್ತಿದ್ದಾರೆ. ಅವ್ರಿಗೆ ಅಣ್ಣ ತಮ್ಮರು ಬೀಗ ಬೀಗರಬೇಕ ಅಣ್ಣ ತಮ್ಮರು ಗೊತ್ತಿಲ್ಲ ನಮಗೆ, ಅವೆರಡೇ ಪಕ್ಷಗಳು ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳಿದೆ. ಬಟ್ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಹೋದ ಸರಿ ಹಿಂದುಳಿದ ನಮ್ಮ ನಾಯಕರಿಗೆ ಯಾರೋ ಎಚ್ ಪಿ ಮಂಜಪ್ಪನವರಿಗೆ ಟಿಕೆಟ್ ಕೊಟ್ಟಿದ್ದರು. ಆದರೆ ಸ್ವಲ್ಪ ಕಾಲಾಂತರದಿಂದ ಒಂದು ಹದಿನೈದು ದಿವಸ ಇದ್ದಂಗೆ ಟಿಕೆಟ್ ಕೊಟ್ಟಿದ್ರು. ಕಾಲಾವಕಾಶ ಮೀರಿ ಹೋಗ್ಬಿಟ್ಟಿದ್ರಿಂದ ಮಂಜಪ್ಪರು ಸೋಲಂಥ ಸ್ಥಿತಿ ಆಗ್ಬಿಡ್ತು. ಅದನ್ನೇ ಒಂದೂವರೆ ತಿಂಗಳು ಮುಂಚೆ ಕೊಡಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಇವತ್ತು ನಮ್ಮ ಮಂಜಪ್ಪರು ಎಂ ಪಿ ಆಗ್ತಿದ್ರು. ಆ ಉದ್ದೇಶ. ಹಂಗಾಗಿ ಈಗ ಪಕ್ಷ ಆ ಪಕ್ಷ ಈ ಪಕ್ಷ ಈಗ ಎರಡು ಇವೇ ಬರೀ ಅವೇ ಫ್ಯಾಮಿಲಿ ಆಗ್ಬೇಕ ಅದೇ ಫ್ಯಾಮಿಲಿ ಆಗ್ಬೇಕಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಈ ಉತ್ತರ ಹೇಳ್ತಾ ಇರೋದು. ಬಟ್ ಏನಾಯ್ತು ಅಂದರೆ ಕಾಂಗ್ರೆಸ್ ಪಕ್ಷದಾಗ ಹಂಗೆ ಅವರೇ ಮಾಡಿಲ್ಲ, ನಮ್ಮ ಹಿಂದುಳಿದ ವರ್ಗದವರಿಗೆ ಒಬ್ರು ಗುರ್ಸಿ ಅವರು ಟಿಕೆಟ್ ಕೊಟ್ಟಿದ್ರು. ಬಟ್ ಈ ಥರ ಆಗೈತಿ. ಮುಂದೆ ಇದೇ ಇವರೇ ಅಂತಾರಲ್ಲ, ನೆಕ್ಸ್ಟ್ ಎಲ್ಲ ಪೀಳಿಗೆಗೂ ಕೊಡ್ಬೇಕು ಟಿಕೆಟ ಕೊಟ್ಟು. ಏನಾಗಿದೆ ಸಾರ್ವಜನಿಕವಾಗಿ ಇವತ್ತು ಯಾರು ದಡ್ರಿಲ್ಲ, ಎಲ್ಲ ಬುದ್ಧಿವಂತರು ಅದಾರೆ. ಹಂಗಾಗಿ ಇವತ್ತು ಏನಪ್ಪ ಹೇಳೋದಂದರೆ ನಾವೇ ನಾವೇ ಅಂತ ಹೋದರೆ, ಪ್ರತಿಯೊಬ್ಬರು ನಾವೇ ನಾವೇ ಅಂತ ಹೋದರೆ ಮತ್ತು ಹಿಂದುಳಿದವ್ರು ಎಲ್ಲಿ ಹೋಗ್ಬೇಕು ಅಂತ ನಮ್ಮ ಪ್ರಶ್ನೆ. ಬಟ್ ಮುಂದೆ ನಮ್ಮ ಪ ಕಾಂಗ್ರೆಸ್ ಪಕ್ಷದವರಿಗೆ ಇವತ್ತು ಎಸ್ ಎಸ್ ಮಲ್ಲಣ್ಣರು ಇರ್ಬೋದು, ಮಿನಿಸ್ಟರ್ ಆಗಿದ್ದಾರೆ, ಅವರಿಗೂ ಇನ್ನೂ ಭಾಳ ಮುಂದೆ ಇನ್ನೂ ದೊಡ್ಡ ದೊಡ್ಡ ಇನ್ನೂ ಅದಾವೆ ಅವಕಾಶ ಮಾಡ್ಕೊಂತಾರೆ. ಈಗ ಅವ್ರ ಮನೆಯವ್ರು ನಿಂತ್ಕೊಂಡಿದ್ದಾರೆ, ನಾವು ಓಟ್ ಅಂತೂ ಮಾಡಿಸ್ಬೇಕಂತ ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ಇದ್ದೇವೆ. ಬಟ್ ಆದರೆ ನೆಕ್ಸ್ಟು ಹಿಂದುಳಿದವರಿಗೆ ಗುರುಸಿ ಓಟನ್ನು ಕೊಟ್ಟರೆ ಕಾಂಗ್ರೆಸ್ ಪಕ್ಷ ಜೀವಂತವಾಗಿ ಉಳಿತೈತಿ. ಇಲ್ಲ ಇವರೇ ಇವರೇ ಅನ್ಕೊಂತ ಹೋದರೆ ಆಗಲ್ಲ. ಇದಕ್ಕೊಂದು ನಾನು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈಗ ವಿಷಯ ಏನಂದ್ರೆ ಇನ್ನೊಂದು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ದಾವಣಗೆರೆ ಜಿಲ್ಲೆ ಎಂ ಪಿ ಎರಡು ಬಾರಿ ನಮ್ಮ ಕುರುಬ ಸಮಾಜಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ. ಇದೇ ನಮ್ಮ ಬಿ ಜೆ ಪಿಯವರು ಎಲ್ಲೇರ ಹೋಗಪ್ಪ ನೀನು, ಇಡೀ ರಾಜ್ಯಾದ್ಯಂತ ತಗ, ಕರ್ನಾಟಕದ ತಗ, ಯಾವ ಜಿಲ್ಲೆಗೆ ತಗ, ಯಾವ ತಾಲೂಕಿನ ತಗ, ರಾಜ್ಯದ ತಗ, ಒಂದು ಟಿಕೆಟು ಕುರುಬ ಸಮಾಜಕ್ಕೆ ಅಂತ ಗುರ್ಸಿ ಒಂದು ಕೊಡೋ ಹೇಗತೇನೆ ಇಲ್ಲ ಅವ್ರಿಗೆ, ಒಂದು ನಾಚಿಕೇಡು. ಇಂಥ ರಾಜಕೀಯ ಮಾಡ್ತಾರಂತ ನರೇಂದ್ರ ಮೋದಿ ಇರ್ಬೋದು, ಬ್ರಟ್ ಯಾರೇ ಇರ್ಬೋದು, ಇವೆಲ್ಲ ಮಾಡಬಾರ್ದು. ಯಾಕಂದರೆ ಎಲ್ಲ ಜನನೂ ನಮ್ಮವ್ರು ಅಂತ ಬಾಯಿಗೆ ತುಂಬ ಹೇಳೋದು ಮುಖ್ಯ ಅಲ್ಲ. ಇವತ್ತು ರಾಮ ಮಂದಿರ ಕಟ್ಟಿದಿರಿ, ಅಲ್ಲೆಲ್ಲ ನಮ್ಮ ಹಿಂದೂಗಳು ಅಂತ ಹೇಳಿಬಿಟ್ರಿ. ಆದರೆ ಹಿಂದೂಗಳಿಗೆ ಒಳ್ಳೆ ಸ್ಥಾನಮಾನ ಸಿಗ್ಬೇಕಾ? ಸಿಗಲಿಲ್ಲ ಅಂದರೆ ಅದಕ್ಕೊಂದು ತಪ್ಪಾಗುತ್ತೆ. ದಯಮಾಡಿ ಮುಂದಿನ ದಿನಗಳಾರ ನೀವು ಒಂದೊಂದು ನಮ್ಮ ಒಂದ ದಾವಣಗೆರೆ ಜಿಲ್ಲೆಗೆ ಒಂದು ಎಂ ಪಿ, ಒಂದು ಎಮ್ ಎಲ್ ಎ ಕೊಟ್ಟು ನೋಡ್ರಿ, ಅವಾಗ ನಿಮಗೆ ಜತ ಜನಗಳು ಹೆಂಗೆ ಮತ ಹಾಕ್ತಾರೆ ಏನಂತ. ಸುಮ್ಮ ಸುಮ್ಮನೆ ಬೋಗಸನ್ನು ಹೊಡ್ಕಂತ ಇವತ್ತು ಹೇಳಿದ ಒಂದು ಕೆಲಸ ನೀವು ಮಾಡಿಲ್ಲಪ್ಪ. ನೀವು ಒಂದು ಕೆಲಸ ಏನು ಮಾಡಿದ್ರಿ ಕೇಳ್ರಿ. ಸಿದ್ದೇಶ್ವರ ಐದು ವರ್ಷ ಕೆಳಗೆ ಬಂದು ಹೋದರು, ಮಾಸ್ಟಿ ನೋಡಿದರು, ತಿರುಗಿ ಮೊನ್ನೆ ಚುನಾವಣೆಗೆ ಬಂದಿದ್ದಾರೆ. ದಯಮಾಡಿ ನಿಮ್ದು ಏನು ಕೆಲಸ ಶೂನ್ಯವೇ ಶೂನ್ಯ ಒಂದು ವೇಳೆನೂ ಅನ್ನೋಕ್ಕೂ ನಿಮ್ಗೆ ನಾಚೆ ಆಗುತ್ತೆ ನಮಗೆ. ದಯಮಾಡಿ ನೀವು ಇನ್ಯಾವುದು ಮುಳ್ಳು ಹಚ್ಚೋದು ಬಿಡ್ಬಿಡ್ರಿ. ಎಲ್ಲ ನುಡಿದಂತೆ ನಡೆದಂಥ ಸರ್ಕಾರ ಯಾವುದು ಸಿದ್ದರಾಮಯ್ಯ ಸರ್ಕಾರ ಬಿಟ್ಟರೆ ನೀವೆಲ್ಲ ಬೋಗಸ್. ಹೇಳೋದು ಒಂದು, ಮಾಡೋದು ಒಂದು. ನಿಮ್ಗೇನು ಬೇಕೋ ನಿಮ್ಮ ಇದಕ್ಕೆ ಅದನ್ನೆಲ್ಲ ಬಳಸ್ಕೊಂತ ಜನಗಳು ಏನು ತುಳಿಬೇಕೋ ತುಳ್ಕೊಂತ ಇವತ್ತು ಆ ಈ ನಾನು ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ದಡ್ರು ಅಂತ ಮೋದಿಯವ್ರು ತಿಳ್ಕೊಂಡಿರ್ಬೋದು, ಬಟ್ ನಾವು ದಡ್ರಲ್ಲ. ಮುನ್ನೂರ ಐವತ್ತು ಕೆ ಜಿ ಬಾಂಬು ಕರ್ನಾಟಕದ ಒಳಗೆ ಯಾವತ್ತೊಂದು ಹಾಕಿದ್ರಲ್ಲ ನೀವು, ಅವಾಗ ನಮ್ಮ ದಡ್ರು ಮಾಡಿದ್ರಿ ಅಂತ ನಮ್ಗೆ ಗೊತ್ತಾಯ್ತು. ನಾವು ಅವಾಗಿಂದ ನಾವು ಬುದ್ಧಿವಂತರಾಗ್ತಾ ಇದ್ದೇವೆ ಹೊರತು. ಅದಕ್ಕೆ ಈ ಸರಿ ಕಾಂಗ್ರೆಸ್ಸಿಗೆ ಮತ, ದೇಶಕ್ಕೆ ಹಿತ. ದಯಮಾಡಿ ಎಲ್ಲ ಎಲ್ಲರೂ ಈ ಓಟ್ ಹಾಕಿ ನಮ್ಮ ಶಾಮನೂರು ಶಿವಶಂಕರಪ್ಪರ ಸೊಸೆಯಾದ ಅವರ ಸೊಸೆಯನ್ನು ಗೆಲ್ಲಿಸಿ ಬಹುಮತದಿಂದ ಗೆಲ್ಲಿಸ್ಬೇಕಂತ ನನ್ನ ಆಸೆ.
ಮತ್ತೆ ತಾವುಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಗೆ ಆ, ನಡೆ ಮೇ ಏಳರಂದು ನಡೆಯುತ್ತೆ.
ನಮಸ್ತೆ.
ತಮ್ಮ ಮತ ಯಾರ ಕಡೆ ಅತ್ತ ಅಂತ ಹೇಳಿ.
ನನ್ನ ಹೆಸ್ ನಮಸ್ತೆ ಸಾ, ನನ್ನ ಹೆಸರು ಮಂಜುಳಾ.
ಹಾ ಹಾ ಎಸ್.
ನಮ್ಮೂರು ಮಾಸ್ತಿ, ಹೊನ್ನಳ್ಳಿ ತಾಲೂಕು, ಒಂದು ದಾವಣಗೆರೆ ಜಿಲ್ಲೆ. ನಮ್ಮದು ಮತ ಕಾಂಗ್ರೆಸ್ಸಿಗೆ.
ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಹಾಕುವಂತದ್ದು ತಾವುಗಳು ಮಾಡ್ತೀರಿ?
ಏಕೆಂದರೆ ನಮಗೆ ತಿಂಗಳ ತಿಂಗಳ ಎರಡು ಎರಡು ಸಾವಿರ ರೂಪಾಯಿ ಹಾಕ್ತಾರೆ ಅವರು.
ಹಾ
ಕರೆಂಟ್ ಬಿಲ್ ಫ್ರೀ, ಅಕ್ಕಿ ದುಡ್ಡು ಹಾಕ್ತಾರೆ, ಬಸ್ ಫ್ರೀ ಐತೆ ಸಾ. ಅದಕ್ಕೆ ನಾವು ಹಾಕ್ತಾಯಿದ್ದೀವಿ ಸಾ.
ಹೌದಾ?
ಅನುಕೂಲ ಐತೆ ಸಾ.
ಹಾ
ನಮಗೆ ಬಡವರಿಗೆ ಬಗ್ಗರಿಗೆ ಸಹಾಯ ಮಾಡ್ತಾಯಿದಾರೆ ಸಾ ಅವರು.
ಹಾ ಹಾ
ಹಂಗಾಗಿ ನಾವು ಅವ್ರಿಗೆ ಹಾಕ್ತೀವಿ ಸಾ.
ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಸುವಂತ ಕೆಲಸ ಮಾಡ್ತೀವಿ.
ಗೆಲ್ಸ ಹಾಕ್ತೀವಿ ಸಾ. ಎಲ್ಲರೂ ಹಾಕ್ರಿ ದಯವಿಟ್ಟು. ನ.
ಮೇಡಮ್ ನಮಸ್ತೆ, ತಮ್ಮ ಮತ ಯಾರಿಗೆ ಹಾಕ್ತೀರಿ?
ನಮಸ್ತೆ. ಹಾಂ, ಕಾಂಗ್ರೆಸ್ಸಿಗೆ. ನಮಗೆ ಅನ್ಕೂ
ಯಾಕೆ ಹಾಕ್ತೀರಿ? ನಿಮಗೇನ್ ಕೊಟ್ಟರು ಕಾಂಗ್ರೆಸ್ನವ್ರು?
ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ರೇಷನ್ ಬೀಳ್ತೈತೆ ದುಡ್ಡು.
ಹಾ
ಮಕ್ಳಿಗೆ ಓದೋದಕ್ಕೆ ಕಾಲಕ್ಷೇಪ ಬರ್ತೈತಿ.
ಹಾ ಹಾ ಹಾ
ಕರೆಂಟ್ ಫ್ರೀ, ಬಸ್ ಫ್ರೀ, ಭಾಗ್ಯ ಜ್ಯೋತಿ ಫ್ರೀ, ಎಲ್ಲ ಅನುಕೂಲ ಐತಿ.
ಹಾ
ನಾವು ಅವರಿಗೆ ಮತ ನೀಡುತ್ತೇವೆ ಹಸ್ತಕ್ಕೆ.
ಯಾರಿಗೆ? ಪ್ರಭಾ ಮಲ್ಲಿಕಾರ್ಜುನ್ ಅವರು.
ಹ್ಞೂ.